ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನದ ಒಂದು ಉಪಯುಕ್ತ ವಿಡಿಯೋ ಅಂದರೆ ಪಲ್ಯದ ಪುಡಿ ತಯಾರು ಮಾಡ್ಕೊಳ್ಳೋದು ಹೇಗೆ. ಒಣಮೆಣಸು ಒಣಮೆಣಸಿನಕಾಯಿಯನ್ನು ಹೊರತುಪಡಿಸಿ ಉಳಿದೆಲ್ಲ ಪದಾರ್ಥಗಳನ್ನು ಹಾಕಿ ಪಲ್ಯದ ಪುಡಿ ಮಾಡ್ಕೊಳ್ಳೋದು. ಯಾವುದೇ ತರಕಾರಿಯ ಪಲ್ಯಕ್ಕೂ ಇದನ್ನು ಹಾಕ್ಬೋದು. ತುಂಬ ಒಂದು ರುಚಿಕರವಾಗಿ ಸ್ವಲ್ಪ ಮಂದವಾಗಿ ಬರೋಂಥದ್ದು. ಈಗ ನೋಡೋಣ ಅಲ್ವಾ ಪಲ್ಯದ ಪುಡಿಗೆ ಏನೆಲ್ಲ ನಾನು ಹಾಕೊಳ್ಳ ಹಾಕ್ಕೊಂಡಿದ್ದೀನಿ ಅಂತ. ಇದೊಂದು ಎರಡು ಮೂರು ಸಲಿಗಾಗಷ್ಟು ಮಾಡ್ಕೊಂಡಿದ್ದೀನಿ ನಾನು. ಧನಿಯಾ ಎರಡು ಸ್ಪೂನು ಧನಿಯಾ, ಹಾಗೆ ಎರಡು ಸ್ಪೂನ್ ಜೀರಿಗೆ, ಒಂದು ಎರಡು ಸ್ಪೂನಷ್ಟು ಶೇಂಗಾ ಬೀಜ, ಕಡಲೆ ಬೀಜ, ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನು ಕಡಲೆಬೇಳೆ, ಒಂದು ಸಣ್ಣ ಸ್ಪೂನಲ್ಲೇ ಅರಿಶಿನ, ಅರಿಶಿನ ಕೊಂಬಿದ್ರೂ ಹಾಕೊಬೋದು, ನಾನು ಪುಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಒಂದು ಕಾಲು ಸ್ಪೂನಷ್ಟು ಕಾಳುಮೆಣಸು, ಒಂದು ಸಣ್ಣದು ಎರಡು ಮೂರು ಚಕ್ಕೆ ತುಂಡು, ಪುಟ್ಟದು, ಒಂದು ದೊಡ್ಡ ತುಂಡು ಹಾಕಿದ್ರು ಸಾಕು, ಒಂದು ಅರ್ಧ ಸ್ಪೂನಷ್ಟು ಮೆಂತೆ. ಇಷ್ಟು ವಸ್ತು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂಚೂರು ಬಾಣಲಿಲೆ ಏನು ಎಣ್ಣೆ ಗಿಣ್ಣೆ ಹಾಕ್ತಿದ್ದಂಗೆ ಒಣ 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 ಹುರ್ಕೊಂಬಿಡ್ಬೇಕೆಲ್ಲ. ಹುರ್ಕೊಂಡು ಇದನ್ನು ಪುಡಿ ಮಾಡಿಬಿಟ್ಟು ನಾವು ಯಾವುದೇ ಪಲ್ಯ ಮಾಡ್ಬೇಕಾರೆ, ಕೆಲವರು ಪಲ್ಯಕ್ಕೆ ಅಚ್ಕಾರದ ಪುಡಿ ಹಾಕ್ತಾರೆ, ಕೆಲವರು ಹಸಿಮೆಣಸಿನ್ಕಾಯಿ ಹಾಕ್ತಾರೆ. ಖಾರ ನಿಮ್ಗೆ ಏನು ಬೇಕೋ ಅದನ್ನು ಹಾಕ್ಕೊಂಡು ಆಮೇಲೆ ಖಾರನೇ ಹಾಕ್ತೆ ದೊಣ್ಣೆ ಮೆಣಸಿನ್ಕಾಯಿ ಹಾಕ್ತಾರೆ, ಅದೇ ಸಾಕು ಅಂತ. ಈ ಪಲ್ಯದ ಪುಡಿಯನ್ನು ಸೇರಿಸ್ಕೊಂಡು ಪಲ್ಯ ಮಾಡೋದು ಭಾರಿ ದಿನನಿತ್ಯ ದೋಸೆ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ, ಆಮೇಲೆ ಬೇಳೆ ಸಾರು, ತಿಳಿಸಾರು ಮಾಡಿದಾಗ ಇದನ್ನು ಪಲ್ಯ ನೆಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಜವಳಿಕಾಯಿ ಪಲ್ಯ, ನಾವು ಬೀನ್ಸು, ಬದನೆಕಾಯಿ ಯಾವ ಪಲ್ಯಕ್ಕೆ ಬೇಕಾದ್ರೆ ಹಾಕ್ಬೋದು. ನೋಡೋಣ ಅಲ್ಲ ಈಗ ಹೇಗೆ ಮಾಡೋದು ಅಂತ. ನೋಡಿ, ನಾನೀಗ ತೋರಿಸಿದಂಥ ಎಲ್ಲ ವಸ್ತುನೂ ಈ ಥರ ಬಾಣಲಿಗೆ ಹಾಕ್ಕೊಂಡು ಒಣ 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 ಹುರ್ಕೊಂಡಿದ್ದೀನಿ. ಅರಿಶಿನ ಪುಡಿನೂ ಇದಕ್ಕೆ ಸೇರಿಸ್ಕೊಂಡು ಎಲ್ಲ ವಸ್ತು ತೋರಿಸಿದಂಥ ಎಲ್ಲ ವಸ್ತುಗಳನ್ನು ಇವಾಗ ನಾನು ಈ ಥರ ಹುರ್ಕೊಂಡಿದ್ದೀನಿ. ಒಂದು ಘಮ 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 ಅನ್ನೋ ಹಾಗೆ ಹುರ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ಹಾಕಿ ಇದು ಪುಡಿ ಮಾಡ್ಕೋತೀನಿ. ಪಲ್ಯದ ಪುಡಿ ರೆಡಿ ಆಗೋದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ಪಲ್ಯದ ಪುಡಿನ ತೋರಿಸಿದಂಥ ವಸ್ತು ಎಲ್ಲ ಹುರ್ಕೊಂಡಿದ್ನಲ್ಲ, ಇಷ್ಟು ಪಲ್ಯದ ಪುಡಿ ರೆಡಿ ಆಯಿತು. ಹೀಗೆ ಮಿಕ್ಸಿಲೇ ಹಾಕ್ಕೊಂಡೆ ನಾನು. ನೀವು ಮತ್ತೆ ಈ ಪಲ್ಯದ ಪುಡಿ ಜೊತೆ ಇನ್ನೂ ಸ್ವಲ್ಪ ಒಂದು ಬೇಕಾದರೆ ಒಂದು ಎರಡು ಸ್ಪೂನ್ ಅಕ್ಕಿ ಹಾಕ್ಕೊಂಡು ಅದನ್ನು ಹುರ್ಕೊಬೋದು. ಕೆಂಪುಗೆ ಸ್ವಲ್ಪ ಮಂದ ಬರಲಿ, ತರಕಾರಿ ತುಂಬ ಇದೆ, ತುಂಬ ಜನ ಇದ್ದಾರೆ, ಒಳ್ಳೆ ಮಂದವಾಗಿ ಬರಲಿ, ನೀರೊಂದು ಕಡೆ ಆಗಿಬಿಡುತ್ತೆ ಇಲ್ಲ ಅನ್ನೋಂಥವ್ರು ಒಂದೆರಡು ಸ್ಪೂನ್ ಅಕ್ಕಿ ಸೇರಿಸ್ಕೊಬೋದು. ಹಾಗೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಹುರ್ಕೊಬೋದು. ನಾನು ಈಗ ಎರಡು ದಿನಕ್ಕಾಗಷ್ಟು, ಅಂದರೆ ಎರಡು ಮೂರು ಪಲ್ಯಕ್ಕಾಗಷ್ಟು ಮಾಡ್ಕೊಂಡಿದ್ದೀನಿ. ನಾನು ಅಕ್ಕಿ ಒಂದೊಂದ್ಸಲಿ ಸೇರಿಸ್ಕೋತೀನಿ, ಇವತ್ತು ಸೇರಿಸ್ಕೊಂಡಿಲ್ಲ, ನೀವು ಬೇಕಾದ್ರೆ ಸೇರಿಸ್ಕೊಬೋದು.
ನೋಡಿದ್ರಲ್ಲ ನ ಪಲ್ಯದ ಪುಡಿ ತಯಾರಿಕೆ ಹೇಗೆ ಅಂತ. ನಾನು ಈಗ ಯಾಕೆ ಈ ಪಲ್ಯದ ಪುಡಿ ತಯಾರು ಮಾಡಿದೆ ಅಂತ, ಇವತ್ತು ಹಾಗಲಕಾಯ್ದು ಪಲ್ಯ ಮಾಡ್ತಾಯಿದ್ದೀನಿ ನಾನು. ಅದೊಂದು ರೆಸಿಪಿ ಮುಂದೆ ತೋರಿಸ್ತೀನಿ. ಅದಕ್ಕೋಸ್ಕರ ಬೇಕಿತ್ತು ನನಗೆ. ನಾಳೆ ಜವಳಿಕಾಯಿ ಪಲ್ಯ, ಒಂದೆರಡು ಮೂರು ಪಲ್ಯಕ್ಕೆ ಈ ಪುಡಿ ನನಗೆ ಸಾಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳನ್ನು ತಿಳಿಸ್ತೀನಿ.